ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. ಇವತ್ತು ಒಂದು ಗಾಡಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವು ಯಾವ ಗಾಡಿ ಅಂತ ಹೇಳಿದ್ರೆ, ಇವತ್ತು ಒಂದು ಮೂಲೆ ಗುಂಪಾಗಿ ಸೇರಿದೆ. ಒಂದು ಕಾಲದಲ್ಲಿ ಇದು ಒಂದು ಐಷಾರಾಮಿ ಬೈಕ್ ಅಂತಲೇ ಹೇಳ್ಬೋದು. ಆದರೆ ಈಗಿನ ಕಾಲದಲ್ಲಿ ನೋಡೋದೇ ಅಪರೂಪ, ಕಾಣಿಸೋದೇ ಅಪರೂಪ. ಆಲ್ಮೋಸ್ಟು ಒಂದೊಂದು ರೋಡಲ್ಲಿ ನೋಡ್ತೀರಿ, ಇವತ್ತಿಗೂ ಕೂಡ ಹಳಬ್ರು ಓಡಿಸ್ಕೊಂಡು ಹೋಗ್ತಾರೆ. ಆದರೆ ಸಾಮಾನ್ಯವಾಗಿ ಎಲ್ಲೂ ಒಂದು ಗಾಡಿಗಳು ಈ ಸಂಚಾರಣೆ ಇಲ್ಲ, ಅಷ್ಟೊಂದು ಇದಾಗ್ಬಿಟ್ಟಿದೆ ಈ ಬೈಕು. ನೋಡಿ ಫ್ರೆಂಡ್ಸ್, ಇದು ಇವತ್ತಿನ ದಿನ ಮಾರ್ಕೆಟ್ ನಿಂತಿರ್ಬೋದು, ಇದ್ರ ಆಲ್ಮೋಸ್ಟ್ ಯಾರು ಇಷ್ಟಪಡ್ದಿರೋ ಇರ್ಬೋದು. ಆದರೆ ನಮ್ಮ ರೈತರಿಗಂತೂ ತುಂಬಾ ಹೆಲ್ಪ್ ಆಗುತ್ತೆ. ಏನಕ್ಕೆ ಅಂದ್ಕೊಂಡಿದ್ದೀರಾ? ಹಂಗಾದರೆ ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ನೋಡಿ ಫ್ರೆಂಡ್ಸ್, ಒಂದು ಕಾಲದಲ್ಲಿ ಇದು ಒಂದು ರಾಯಲ್ಗೆ ಹೆಸರುವಾಸಿನೇ ಆಗಿತ್ತು ಅಂತಲೇ ಹೇಳ್ಬೋದು. ಅದು ಯಾವುದು ಅಂತ ಹೇಳಿದ್ರೆ ಬಜಾಜ್ ಚೇತಕ್. ಈ ಬಜಾಜ್ ಚೇತಕ್ ಒಂದು ಟೈಮಲ್ಲಿ ಒಂದು ಎಂಗೇಜ್ಮೆಂಟ್ ಆಗಿದೆ ಅಂತ ಹೇಳಿದ್ರೆ ವರದಕ್ಷಿಣೆ ಇದು ಒಂದು ಬೇಡಿಕೆ ಆಗಿತ್ತು ಒಂದು ಕಾಲದಲ್ಲಿ. ಆದರೆ ಈಗಿನ ಕಾಲದಲ್ಲಿಲ್ಲ. ಈ ಶೋರೂಮು ಕೂಡ ನಿಂತಿದೆ ಅಂತಲೇ ಹೇಳ್ಬೋದು. ನೋಡಿ, ಇದು ನಮ್ಮ ರೈತರಿಗೆ ಹೇಗಪ್ಪ ಅನುಕೂಲ ಆಗುತ್ತೆ, ಏನಪ್ಪ ಹೆಲ್ಪ್ ಆಗುತ್ತೆ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಬನ್ನಿ ಹಾಗಾದರೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇದು ಬಜಾಜ್ ಚೇತಕ್. ನೋಡಿ, ಮೊದಲೆಲ್ಲ ಒಂದು ನಾವು ಔಷಧಿ ಸ್ಪ್ರೇ ಮಾಡಬೇಕಂದ್ರೆ ತೋಟಕ್ಕೆ ತುಂಬಾ ಕಷ್ಟ ಆಗೋದು. ಯಾಕಂದರೆ ಹೇಳಿದ್ರೆ 1000 ಲೀಟ್ರ್ ಹೊಡಿಬೇಕಂದ್ರೆ ಬೆಳಗಿಂದ ಸಂಜೆ ಗಂಟೆ ಟೈಮ್ ತಗೊಳೋದು. ಆದರೆ ಇವಾಗ ಆಗಿಲ್ಲ. ನೋಡಿ, ಈ ಸ್ಕೂಟ್ರ್ ಬಂದಿರೋ ಕಾರಣದಿಂದ ನಾವು ಒಂದು ಔಷಧಿನ ಸ್ಪ್ರೇ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇದು ಪಂಪು, ಔಷಧಿದೊಂದು ಪಂಪು, ಇದರಿಂದ ಸ್ಪ್ರೇ ಆಗುತ್ತೆ. ಈ ಸ್ಕೂಟ್ರಿಂದ ಹೆಂಗಪ್ಪ ಅಂತ ಹೇಳಿದ್ರೆ, ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಬಂದು ಇಲ್ಲೊಂದು ಬೆಲ್ಟ್ ಬರುತ್ತೆ. ನೋಡಿ, ಇದಕ್ಕೊಂದು ಬೆಲ್ಟ್ ಹಾಕೊತೀರಿ, ಇದಕ್ಕೆ ಮತ್ತು ಇದಕ್ಕೆ. ಈ ಬೆಲ್ಟ್ ಹಾಕೊಳೋದ್ ಕಾರಣ ನೋಡಿ, ಇದು ತಿರ್ಗೋದ್ರಿಂದ ನೋಡಿ ಇದು ಕೂಡ ತಿರುಗುತ್ತೆ. ಇದು ಕೂಡ ತಿರುಗಿದಾಗ ಒಂದು ಮದ್ನ ಸ್ಪ್ರೇ ಬರುತ್ತೆ. ಅಂದರೆ ಫುಟ್ಬಾಲ್ ಬನ್ನಿ ತೋರಿಸ್ತೀನಿ. ನೋಡಿ, ಇದರಲ್ಲಿ ಸ್ಪ್ರೇ ಬರುತ್ತೆ. ಆಲ್ಮೋಸ್ಟ್ ಎಲ್ಲ ಸುತ್ತಿದ್ದೀರಿ, ಸುತ್ತ ಮಡಗಿದ್ದೀರಿ. ನೋಡಿ, ಇದು ಸ್ಪ್ರೇ ಮಾಡೋದು. ಹಾಗೆ ಇಲ್ಲೊಂದು ಗೇಟ್ ವಾಲ್ ಕೂಡ ಇದೆ, ನಮಗೆ ಬೇಕಾದರೆ ತಿರ್ಸ್ಕೊಬೋದು, ಬೇಡ ಅಂತಂದರೆ ಆಫ್ ಮಾಡ್ಬೋದು. ಮತ್ತು ಇದು ಒಂದು ಫುಟ್ಬಾಲು, ಮತ್ತು ಇದು ರಿಟರ್ನ್ ಬರೋ ಒಂದು ಔಷಧಿ. ಆಲ್ಮೋಸ್ಟು ಇದನ್ನು ನಮ್ಮ ಮನೆಗೆ ಬಂದು ಸುಮಾರು ಒಂದು 25 ವರ್ಷ ಆಗ್ತಾ ಬಂದಿದೆ ಈ ಸ್ಕೂಟ್ರು.
ನೋಡಿ ಫ್ರೆಂಡ್ಸ್, ಒಂದು ಗಡಾರ್ ಪಂಪ್ ಅಂತ ಮೊದಲಿತ್ತು. ಆ ಗಡಾರ್ ಪಂಪ್ ಇದ್ದಾಗ ಸುಮಾರು ನಮಗೆ 1000 ಲೀಟ್ರು ಮದ್ದು ನಾವು ಸ್ಪ್ರೇ ಮಾಡ್ಬೇಕಂತ ಹೇಳಿದ್ರೆ ತೋಟಕ್ಕೆ ಸುಮಾರು ಒಂದು ಟೈಮೇ ಇಟ್ಕೊಳ್ತಾ ಇತ್ತು. ಸುಮಾರು ಒಂದು ಬೆಳಗಿಂದ ಸಂಜೆವರೆಗೂ ಟೈಮ್ ಬೇಕಾಗಿತ್ತು. ಆದರೆ ಇವಾಗ ಆ ಥರ ಇಲ್ಲ. ಸುಮಾರು 1000 ಲೀಟ್ರು ಮದ್ದು ನಾವು ಸ್ಪ್ರೇ ಮಾಡ್ಬೇಕಂದ್ರೆ 2 ಅವರ್ ಇದ್ದರೆ ಸಾಕು, ಸ್ಪ್ರೇ ಮಾಡಿಬಿಡ್ತೀರಿ. ಒಂದು ಒಳ್ಳೆಯ ಕೆಲಸನೇ. ಯಾವ ಪುಣ್ಯಾತ್ಮ ಕಂಡಿಡಿದ್ನೋ ಇದನ್ನು ಗೊತ್ತಿಲ್ಲ. ನೋಡಿ, ಇವತ್ತು ಒಂದು ಮೂಲೆ ಗುಂಪಾಗಿ ಸೇರಿ ಒಂದು ಬಜಾಜ್ ಚೇತಕ್ಕು ಇವತ್ತು ನಮ್ಮ ರೈತರಿಗೆ ಎಷ್ಟೊಂದು ಅನುಕೂಲ ಮಾಡಿಕೊಟ್ಟಿದೆ. ನೋಡಿ, ಇವತ್ತಿನ ದಿನ ಒಂದು ವೇಸ್ಟ್ ಆಗಿಬಿದ್ದಿದೆ. ಸುಮಾರು ಇದು ಒಂದು 20 ವರ್ಷ 25 ವರ್ಷದಿಂದ ನಾನು ತಗೊಂಡಿದ್ದು. ಆವಾಗ ನಾನು ಒಂದು 5,000 ರೂಪಾಯಿ ಕೊಟ್ಟಿದ್ದೆ ಈ ಗಾಡಿಗೆ. ಆಲ್ಮೋಸ್ಟು 1,000 ರೂಪಾಯಿ ಖರ್ಚು ಮಾಡಿದೆ ಅಂತಲೇ ಹೇಳ್ಬೋದು. ನೋಡಿ, ಇವತ್ತಿಗೂ ಒಳ್ಳೆ ಕಂಡೀಷನ್ನಲ್ಲಿದೆ. ಮತ್ತು ಇದು ಸ್ಟಾರ್ಟ್ ಆದರೆ ತುಂಬಾ ಸೌಂಡ್ ಬರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇದು ಹಾರನ್ನು ತುಂಬ ಚೆನ್ನಾಗಿದೆ. ಇವಾಗ ಬರೋಂಥ ಗಾಡಿಗಳಿಗೆ ಯಾವುದು ಈ ಥರ ಒಂದು ಹಾರನ್ ಬರೋಲ್ಲ. ಮೊದಲೆಲ್ಲ ಒಂದು ಆಟೋಗಳಿಗೂ ಕೂಡ ಬರ್ತಾಯಿತ್ತು, ಆದರೆ ಇವಾಗ ಆಟೋಗಳಿಗೂ ಕೂಡ ಬರ್ತಾಯಿಲ್ಲ. ಹಾರನ್ ಮಾತ್ರ ಈ ಸ್ಕೂಟ್ರಿಗೆ ಇದೆ. ಅದು ಯಾವ ಥರ ಹಾರನ್ ಅಂತ ಬನ್ನಿ ತೋರಿಸ್ತೀನಿ. ಸ್ಟಾರ್ಟ್ ಮಾಡಿ ಆ ಸೌಂಡ್ ಹೇಗಿರುತ್ತೆ ಅಂತ ಬನ್ನಿ ತೋರಿಸ್ತೀನಿ. ಇವತ್ತಿಗೂ ಕೂಡ ಈ ಹೆಡ್ಲೈಟು ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಅದನ್ನು ಕೂಡ ತೋರಿಸ್ತೀನಿ ಬನ್ನಿ. ಓಕೆ ತಿರ್ಗಾ ಬಂದು ಇದ್ರ ಬೆಂಡಾಗುತ್ತೆ. ಓಕೆ ಫ್ರೆಂಡ್ಸ್, ಸ್ಟಾರ್ಟ್ ಮಾಡಿದೆ. ಹಾರನ್ ಒಂದು ವರ್ಕ್ ಆಗ್ತಾ ಇದೆ, ಲೈಟಿಂಗು ವರ್ಕ್ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ನಮ್ಮ ತೋಟದಲ್ಲಿ ಎಲಿಗಳು ಜಾಸ್ತಿ, ಎಲಿಗಳು ಜಾಸ್ತಿ ಇರೋದ್ರಿಂದ ವೈರುಗಳು ಯಾವುದಂದ್ರೆ ಅದು ಕಚ್ಚಾಗ್ತಾನೆ ಇರುತ್ತೆ. ಹಾಗಾಗಿ ಲೈಟು ವರ್ಕ್ ಮಾಡ್ತಾ ಇಲ್ಲ. ಓಕೆ, ಅದು ಕೂಡ ಸರಿ ಮಾಡಿಕೊಂಡು ಇನ್ನೊಂದು ಸರಿ ನಿಮಗೆ ತೋರಿಸ್ತೀನಿ. ನೋಡಿ, ಚೇತಕ್ ಬಂದು 1000 ಲೀಟ್ರ್ ಇವತ್ತಿನ ದಿನ ನಾವು ಒಂದು ಔಷಧಿ ಹೊಡಿಬೇಕಾದ್ರೆ 1000 ಲೀಟ್ರಿಗೆ ಒಂದು 150 ರೂಪಾಯಿ ಪೆಟ್ರೋಲ್ ಕುಡಿಯುತ್ತೆ ಅಷ್ಟೇ. ಮೊದಲೆಲ್ಲ ತುಂಬ ಗಡಾರ್ ಪಂಪ್ ಅಂತ ಇತ್ತು, ಅದು ಕೂಡ ಒಂದಿನ ತೋರಿಸ್ತೀನಿ ನಿಮಗೆ. ಅದಕ್ಕೂ ಒತ್ತು ಒತ್ತು ನಮಗೆ ಸಾಕಾಗೋದು. ಆದರೆ ಇವತ್ತಿನ ದಿನ ತುಂಬಾ ಈಸಿ. ಮೊದಲು ಔಷಧಿ ಸ್ಪ್ರೇ ಮಾಡ್ಬೇಕಂದ್ರೆ ಇವತ್ತಿನ ದಿನ ಅವತ್ತಿನ ದಿನ ಒಂದು ಗಡಾರ್ ಪಂಪ್ ಅಂದರೆ ಕೈಯಲ್ಲಿ ಒತ್ತೋದಿತ್ತು. ಅವತ್ತಿನ ದಿನ 1 ಎಕರೆ ಹೊಡಿಬೇಕಂದ್ರೆ ಸುಸ್ತಾಗಿ ಹೋಗೋದು. ಯಾಕಂದರೆ ಎಷ್ಟಂತ ಹೊಡೆಯೋಕ್ಕಾಗುತ್ತೆ ಹಿಂಗೆ ಹಿಂಗೆ. ಅದು ಕೂಡ ಒಂದಿನ ವೀಡಿಯೋನಲ್ಲಿ ತೋರಿಸ್ತೀನಿ. ಇವತ್ತಿನ ದಿನ ಈ ಸ್ಕೂಟ್ರ್ ಇರೋದು ಅಂತ ಹೇಳಿದ್ರೆ 10 ಎಕರೆ ಬೇಕಾದ್ರೂ ಒಂದೇ ದಿನದಲ್ಲಿ ಹೊಡಿಬೋದು, ಯಾವುದೇ ರೀತಿಯಾಗಿ ಬೇಜಾರು ಇಲ್ದಿರ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯಿತಾ ನೋಡಿ. ಇವತ್ತಿಗೂ ಕೂಡ ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಆದರೆ ಒಂದು ರೋಡಲ್ಲಿ ನಾವು ಜರ್ನಿ ಮಾಡ್ತೀರ ಅಂತ ಹೇಳಿದ್ರೆ ಇವತ್ತಿಗೂ ಕೂಡ 60 ಕಿಲೋಮೀಟ್ರು ಮೈಲೇಜ್ ಬರುತ್ತೆ. ಮತ್ತು ಇನ್ನೊಂದು ಹೇಳ್ಬೇಕಂತ ಹೇಳಿದ್ರೆ, ಈ ಬಜಾಜ್ ಬಂದು ಚೇತಕ್, ಬಜಾಜ್ ಚೇತಕ್ ಬಂದು ನೋಡಿ, ಬಜಾಜ್ ವಿಶೇಷ ಏನಂತ ಹೇಳಿದ್ರೆ ಇವತ್ತಿಗೂ ಕೂಡ ಯಾವುದೇ ಒಂದು ಬೈಕುಗಳಲ್ಲಿ ಸ್ಟೆಪ್ನಿ ಕೊಟ್ಟಿಲ್ಲ. ನೋಡಿ, ಇದಕ್ಕೆ ಕೊಟ್ಟಿದ್ದಾರೆ. ಇವತ್ತು ಎಂತೆಂಥ ಬೈಕ್ ಬಂದಿರ್ಬೋದು, ಆದರೆ ಆ ಬೈಕ್ಗಳಿಗೆ ಯಾವುದಕ್ಕೂ ಸ್ಟೆಪ್ನಿ ಇರಲ್ಲ. ನೋಡಿ, ಇದಕ್ಕೆ ಮಾತ್ರ ಸ್ಟೆಪ್ನಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು, ವಿಶೇಷ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಸುಮಾರು ಒಂದು ಲೀಟ್ರಿಗೆ 60 ಕಿಲೋಮೀಟ್ರ್ ಮೈಲೇಜ್ ಬರುತ್ತೆ. ಒಂದು 120 ಕಿಲೋಮೀಟ್ರಷ್ಟು ಸ್ಪೀಡ್ ಹೋಗುತ್ತೆ ಅಂತ ಹೇಳಿದ್ರೆ ಇವತ್ತು ಒಳ್ಳೆ ಸ್ಪೀಡಲ್ಲೇ ಹೋಗುತ್ತೆ. ಆದರೆ ಗಾಡಿ, ಆದರೆ ಅದನ್ನು ಕಂಟ್ರೋಲ್ ಮಾಡೋ ಕೆಪಾಸಿಟಿ ಇರಬೇಕು, ಸುಮ್ಮ ಸುಮ್ಮನೆ ಓಡಿಸೋದಲ್ಲ. ಯಾಕಂತ ಹೇಳಿದ್ರೆ ಇದು ಟೈರ್ಗಳು ಬಂದು ತುಂಬಾ ಚಿಕ್ಕದಂತಲೇ ಹೇಳ್ಬೋದು. ಈ ಟೈರ್ಗಳು ಚಿಕ್ಕದಂತ ಹೇಳಿದ್ರೆ ಈ ಬುರ್ದೆನಲ್ಲಿ, ಅಂದರೆ ಟಾರ್ ರೋಡ್ ಮೇಲೆ ಇದ್ದರೆ ಸರಿ, ಆದರೆ ಮಾಮೂಲಿ ಬುರ್ದೆ, ಹಳ್ಳ ಕೊಳ್ಳ ಇಂಥದ್ರಲ್ಲಿ ಆಲ್ಮೋಸ್ಟು ಬೀಳೋಕ್ಕೆ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇವಾಗ ಬಂದಿರೋ ಬೈಕುಗಳಲ್ಲಿ ನಾವು ಸ್ಟೈಲಾಗಿ ಟರ್ನಿಂಗ್ ಮಾಡ್ತೀವಿ, ಸ್ಕಿಡ್ ಟೈಪು. ಆದರೆ ಇದರಲ್ಲಿ ಹಂಗೆ ಮಾಡೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಇದು ಟೈರ್ಗಳು ಚಿಕ್ಕದಿರೋದ್ರಿಂದ ಆ ಥರ ಒಂದು ಸ್ಟೈಲ್ ಮಾಡೋಕ್ಕೋದ್ರೆ ಗ್ಯಾರಂಟಿ ಕೆಳಗಡೆ ಬೀಳೋ ಚಾನ್ಸಸ್ ತುಂಬಾ ಇರುತ್ತೆ. ಮತ್ತು ಇನ್ನೊಂದು ಸೇಫ್ಟಿ ಅಂತ ಹೇಳ್ಬೇಕಾದ್ರೆ ನೋಡಿ, ಇದಿದೆಯಲ್ಲ, ಇದು ಇರೋದ್ರಿಂದ ಇಲ್ಲಿ ಥರ ಕಾಲು ಒಂದು ಇಕ್ಕೊಂಡಾಗ ನಾವು ನಮ್ಮ ಕಾಲುಗಳಿಗೆ ತುಂಬಾ ಸೇಫ್ಟಿ ಇರುತ್ತೆ ಅಂತಲೇ ಹೇಳ್ಬೋದು. ಅದೊಂದು ಸೇಫ್ಟಿ ಇದೆ ಈ ಬೈಕಲ್ಲಿ. ಓಕೆ, ಆ ಕಾಲದಲ್ಲಿ ಒಂದು ರಾಯಲ್ ಮನೆಗಳಲ್ಲಿ ಮಾತ್ರ ಇಕ್ತಾಯಿದ್ರು, ಈಗಿನ ಕಾಲದಲ್ಲಿ ಒಂದು ಮೂಲೆಗೆ ಬಿದ್ದಿದೆ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಟೈಮ್ ಒಳ್ಳೆ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. ಟೇಕ್ ಕೇರ್, ಬಾಯ್ ಅಂತ. Okay friends, bye.